ನನ್ನ ಹೆಸರು ಸ್ವಪ್ನ ರವಿ ರಾಠೋಡ್. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ. ಇಂದು ನಾನು ಮಾನವನ ಕಣ್ಣಿನ ರಚನೆಯನ್ನು ಹೇಳುತ್ತಿದ್ದೇನೆ. ಮಾವ ಮಾನವನ ಕಣ್ಣಿನ ಮಾನವನ ಕಣ್ಣು ನಮ್ಮ ಜ್ಞಾನೇಂದ್ರಿಯಗಳಲ್ಲಿ ಒಂದು ಪ್ರಮುಖ ಅಂಗ. ಕಣ್ಣು ಹೆಚ್ಚು ಕಡಿಮೆ ಗೋಲಾಕಾರವಾಗಿದೆ. ಕಣ್ಣಿನ ಹೊರ ಕವಚವು ಬಿಳಿಯಾಗಿದೆ. ಇದು ಕಠಿಣವಾಗಿರುವುದರಿಂದ ಕಣ್ಣಿನ ಒಳಭಾಗವನ್ನು ಆಘಾತಗಳಿಂದ ರಕ್ಷಿಸಬಹುದು. ಕಣ್ಣಿನ ಪಾರದರ್ಶಕ ಕಾರ್ ಮುಂಭಾಗವನ್ನು ಕಾರ್ ಕಾರ್ನಿಯಾ ಎಂದು ಕರೆಯುವರು. ವರ್ಣಪಟಲ ಕಾರ್ನಿಯಾದ ಹಿಂಭಾಗದಲ್ಲಿದ್ದೇ ಕಣ್ಣಿಗೆ ವಿಶಿಷ್ಟವಾದ ಬಣ್ಣ ನೀಡುವ ಭಾಗವೇ ವರ್ಣಪಟಲ. ಇದು ಕಣ್ಣಿನೊಳಗೆ ಬೆಳಕಿನ ಪ್ರಮಾಣವನ್ನು ನಿಯಂತ್ರಿಸುತ್ತೆ. ವರ್ಣ ವರ್ಣಪಟಲದಲ್ಲಿ ಸಣ್ಣ ರಂಧ್ರವಿದ್ದು ಅದನ್ನು ಪಾಪೆ ಎನ್ನುವರು. ಮಸೂರ ಕಣ್ಣಿನ ಪಾಪೆಯ ಹಿಂಭಾಗದಲ್ಲಿರುತ್ತದೆ. ಮಸೂರ ದ್ಯುತಿಸಂವೇದ ಪರದೆಯಾದ ರೆಟಿನಾದ ಮೇಲೆ ಉಂಟು ಮಾ ಪ್ರತಿಬಿಂಬವನ್ನು ಉಂಟು ಮಾಡುತ್ತದೆ. ಮಸೂರ ವಸ್ತುವಿನ ತಲೆಕೆಳಗಾದ ನೈಜ ಪ್ರತಿಬಿಂಬವನ್ನು ರೆಟಿನಾದ ಮೇಲೆ ಉಂಟು ಮಾಡುತ್ತದೆ. ರೆಟಿನಾವು ಅನೇಕ ದೃಶ್ಯಗ್ರಾಹಕ ಕೋಶಗಳನ್ನು ಹೊಂದಿರುತ್ತದೆ. ಈ ಇವು ಬೆಳಕಿನ ಕಿರಣಗಳನ್ನು ಚೋದನೆಯಿಂದ ಸಕ್ರಿಯಗೊಂಡು ವಿದ್ಯುತ್ ಸಂಕೇತಗಳನ್ನು ಸೃಷ್ಟಿಸುತ್ತವೆ. ಈ ಸಂಕೇತಗಳು ಚಾಕ್ಷ ಚಾಕ್ಷಸ ನರಗಳ ಮೂಲಕ ಮೆದುಳಿಗೆ ತಲುಪುತ್ತವೆ. ಕಣ್ಣಿನ ಹೊರಕವಚ, ಕಾರ್ನಿಯಾ, ವರ್ಣ ವರ್ಣಪಟಲ, ಪಾಪೆ, ಮಸೂರ, ರೆಟಿನಾ.